ಗಾಡಿ ಹತ್ರ ಇರೋ ಬಾಡಿಗೆ ಕಳಿಸ್ತೀನಿ. ಲೇ, ಟ್ರ್ಯಾಕ್ಟರಿಂದ ಮೂಟೆಗಳು ನಿಲ್ಸಿ ಸರಿಯಾಗಿ ಜೋಡಿಸ್ರ. ನಿಮ್ಮ ಆ ಮೂಟೆಗಳನ್ನ ಲೆಕ್ಕ ಹಾಕಿ ಗೋಡನ್ ಕಳ್ಸೋ. 500 ರೂಪಾಯಿ ಕಮ್ಮಿ ಕೊಟ್ಟಿದ್ದಾನಲ್ಲ, ಏನ್ ಮಾಡೋದು? ಶಕ್ತಿ ಇಲ್ಲಿ, ಶಕ್ತಿ, ಏ ಶಕ್ತಿ, ಶಕ್ತಿ, ಆ ರಂಗಯ್ಯ ನನಗೆ 500 ರೂಪಾಯಿ ಕಡಿಮೆ ಕೊಟ್ಟಿದ್ದಾನೆ, ಈಗಲೇ ಈಸ್ಕೊಂಬ ಹೋಗು.
ಮತ್ತೆ ಬನ್ನು ಟೀ?
ನೀನು ದುಡ್ಡು ತಗೊಂಡ್ ಬಂದ್ರೇನೆ ಬನ್ನುಟ್ಟಿ, ಹೋಗು.
ಅಡ ಅಡ ಬೇಡ ಬೇಡ ಅಡ ಬೇಡ ಅಡ ಬೇಡ, ನನ್ನೇನು ಮಾಡ್ಬೇಡಣ
ಏಯ್, ನನ್ ಒಳ್ಳೆಯವನು ಕೆಟ್ಟವನು?
ಅಣ್ಣ. ಒಳ್ಳೆಯವರಣ, ಒಳ್ಳೆಯವರಣ.
ಸುಳ್ಳು ಹೇಳ್ತಾ ಇದೀಯಾ? ಏಯ್, ನಾನು ಮಾಡ್ತಾ ಇರೋ ಕೆಲಸ ನೀನ್ ನೋಡ್ತಾ ಇದ್ದೀರಲ್ಲ, ನಿಮ್ಗೆಲ್ಲ ಏನ್ ಅನ್ಸುತ್ತೆ? ನಾನು ಒಳ್ಳೆಯವನ ಕೆಟ್ಟವನ?
ಅಯ್ಯ ಖಂಡಿತ ಕೆಟ್ಟವ್ರಯ್ಯ.
ಅದು ಮಾತು, ಅದೇ ನನ್ಗೂ ಬೇಕಾಗಿರೋದು. ರಂಗಯ್ಯ, ನನ್ ಮನೆಗ್ ಬಂದು ನೀನ್ ಕೇಳಿದ ತಕ್ಷಣ 6 ತಿಂಗಳಿಗೆ ಅಂತ ಸಾಲ ಕೊಟ್ನಲ್ಲ, ಆಗ ನಾನು ಒಳ್ಳೆಯವನು. ಈಗ 1 ವರ್ಷ ಆದ್ಮೇಲೆ ಸಾಲ ಕೇಳಕ್ ಬಂದ್ರೆ ನಾನ್ ಕೆಟ್ಟವನು? ಹಲೋ, ಈಗ ಹೇಳು, ಯಾರು ಕೆಟ್ಟವನು? ಯಾರು ಕೆಟ್ಟವನು? ಜನ ನನ್ನ ನೋಡಿದ್ರೇನೆ ಇವನು ಕಿತ್ತೋದು ನನ್ ಮಗ, ಚಾಂಡಾಳ, ರಾಕ್ಷಸ, ಮನೆ ಹಾಳ ಅಂತ ಎಲ್ಲ ಬೈತಾರೆ. ನನ್ಗೆ ಹೆಸರು ಬಂದಿದ್ದು ನಿಮ್ಮಂತರಿಂದ ಅಲ್ವೇನ್ರಲ್ಲೇ?
ಅಣ್ಣ, ಯಜಮಾನ್ರು ನೀವು ಕೊಟ್ಟಿದ್ದ ದುಡ್ಡಲ್ಲಿ 500 ರೂಪಾಯಿ ಕಮ್ಮಿ ಇದೆ, ತಗೊಂಡ್ ಬಾ ಅಂದ್ರು.
ಏ, ನಾನು 10 ಲಕ್ಷಕ್ಕೋಸ್ಕರ ಇವನ ಹತ್ರ ಪರದಾಡ್ತಿದ್ರೆ ಸೈಕಲ್ ಕ್ಯಾಪ್ನಲ್ಲಿ ಬಂದು 500 ಕೇಳ್ತಾವಳಲ್ಲ, ಆಚೆ ಕೊಟ್ಟವಳ.
ಆಚೆ ಹೋಗಮ್ಮ, ಅವ್ರು ಮಾತಾಡ್ತಿದಾರಲ್ಲ.
ಯಜಮಾನ್ರಿಗೆ 500 ರೂಪಾಯಿ ಕೊಡ್ಬೇಕಂತೆ.
ಯಾರು ಹೇಳ್ತಾರದು?
ಹೊಡಿರು. ಏಯ್, ನಿನ್ಗೇನಾದ್ರು ಹುಚ್ಚ?
ತಗೋ 500 ರೂಪಾಯಿ, ಮೊದಲಿನಿಂದ ಹೊರಡು.
ಬುದ್ಧಿ ಇದೆಯಾ ನಿಮಗೆ? ಆ ಏಟ್ ನಿಮ್ಗೆ ಬಿದ್ದಿದ್ರೆ ಅದಕ್ಕೆ ನಿಮ್ಮನ್ನು ಪಕ್ಕ ತಳ್ದೆ. ಅಣ್ಣ ಬರ್ತೀನಿ.
ಮಾಮೂಲದ ಕೈಯಲ್ಲ ಮುಟ್ಟಿದ್ದಕ್ಕೆ ತಟ್ಟಾಡ್ತಿದ್ದೀನಿ, ಇನ್ನು ತಟ್ಟುದ್ರೆ ಶೋನ್ ಪಾದನೆ. ಏ ರಂಗಯ್ಯ, ನಾವು ಆಮೇಲೆ ಮಾತಾಡ್ಕೊಳ್ಳೋಣ.
ಅಣ್ಣಯ್ಯ,
ಯಾರ ಅವಳು?